ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತೆ ಕನ್ನಡ ಚಾನಲ್ಗೆ ಸ್ವಾಗತ. ಇದು ಕನ್ನಡ ರಾಜ್ಯೋತ್ಸವದ ದಿನದ ವ್ಲಾಗು, ಅಂದರೆ ನವೆಂಬರ್ ಒಂದನೇ ತಾರೀಕು ವ್ಲಾಗ್ ಇದು. ಸೊ ಟೆಕ್ಸಸ್ ಮಾರ್ಟ್ಗೆ ಹೋಗಿದ್ವಿ, ಅಲ್ಲಿ ಒಂದಷ್ಟು ಶಾಪಿಂಗ್ ಮಾಡ್ಕೊಂಡ್ವಿ. ಅಲ್ಲೂ ಕನ್ನಡ ರಾಜ್ಯೋತ್ಸವ ಆಚರಿಸಿದ್ರು, ಅದರದ್ದೊಂದು ಕ್ಲಿಪ್ ತೊಗೊಂಡೆ. ಅದಾದಮೇಲೆ ಈಗ ನಾವು ಸೀದಾ ಎಲೆಕ್ಟ್ರಾನಿಕ್ ಸಿಟಿ ಹೆಬ್ಬಗೋಡಿ ಕಡೆ ಹೋಗ್ತಾ ಇದ್ದೀವಿ ಮೆಟ್ರೋದಲ್ಲಿ. ಫಸ್ಟ್ ಟೈಮು ನಾವು ಹೆಬ್ಬಗೋಡಿ ಕಡೆ ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಮೆಟ್ರೋ ಸ್ಟೇಷನ್ ಎಲ್ಲ ತುಂಬಾ ದೊಡ್ಡದಾಗಿ ಚೆನ್ನಾಗಿದೆ ನೋಡಿ. ನನಗೂ ಇದು ಫಸ್ಟ್ ಟೈಮ್ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು.
ಬೊಮ್ಮಸಂದ್ರ ಎಲೆಕ್ಟ್ರಾನಿಕ್ ಸಿಟಿ ಕಡೆಗೆ.
ಲೈಟ್ ಆಫ್ ಮಾಡಮ್ಮ.
ಚೆನ್ನಾಯ್ತಲ್ಲ? ಜನನೇ ಇಲ್ಲ ನಮ್ಮ ಕನಕಪುರ ರೋಡ್ ರೋಡ್ ರೂಟಲ್ಲಂತೂ ಭಯಂಕರ. ಅಷ್ಟು ಒಂದೊಂದು ನಿಮಿಷಕ್ಕೂ ಜನ ತುಂಬ್ತಾರೆ. ಇಲ್ಲ.
ಮನೆಯಿಂದ ಹೊರಟಾಗ ಒಂಬತ್ತು ಗಂಟೆ ಆಗಿತ್ತು. ಟೆಕ್ಸಸ್ ಮಾರ್ಟು ಎಲ್ಲ ಅಲ್ಲಿ ಒಳಗಡೆ ಎಲ್ಲ ಸುತ್ತಾಡಿಕೊಂಡು ಹೊರಗೆ ಬರೋತ್ತಿಗೆ ಹನ್ನೆರಡು ಹನ್ನೆರಡು ಕಾಲಾಯಿತು. ಹನ್ನೆರಡು ಕಾಲಿಗೆ ನಾವು ಈ ಕಡೆ ಆರ್ ವಿ ಕಾಲೇಜ್ ಹತ್ರ ಬಂದರೆ ಅಲ್ಲಿಂದ ಮೆಟ್ರೋ ಸ್ಟೇಷನಿಗೆ ಹತ್ತಿದ್ವಿ. ಅಂದರೆ ಮೆಟ್ರೋ ಸ್ಟೇಷನಿಗೆ ಬಂದು ಅಲ್ಲಿಂದ ಮೆಟ್ರೋಗೆ ಹತ್ತಿದ್ವಿ. ಸೊ ನೋಡಿ, ಮೆಟ್ರೋ ಕೂಡ ಖಾಲಿಯಾಗಿತ್ತು. ಫಸ್ಟ್ ಟೈಮ್ ಇಷ್ಟೊಂದು ಖಾಲಿಯಾಗಿರೋ ಮೆಟ್ರೋ ನೋಡ್ತಾ ಇದ್ದೀನಿ ನಾನು.
ಹ್ಞೂ ಅಲ್ಲಿಂದ ಹೋಗಿ ಬಂದ್ವಲ್ಲ.
ಡ್ಯೂಟಿಗೆ ಹೋಯ್ತು ಕಟ್ ಮಾಡೋದು ಸಂಜೆ ಬರೋಕ್ಕಾಗಲ್ಲ.
ಹ್ಞೂ ಹಾಂ,
ಪರವಾಗಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ.
ಕೇಕ್ ಅದಕ್ಕೆ ಆವಾಗಲೇ ಫೋನ್ ಮಾಡಿದ್ನಲ್ಲ, ಅರ್ಧ ಗಂಟೆ ಆಗುತ್ತೆ ಅಂದಲ್ಲ, ಅಲ್ಲೇ ತುದಿಗಾಲಲ್ಲೇ ನಿಂತಿತ್ತು.
Hi, happy birthday to you, happy birthday to you Dhruva.
Hi. Thank you.
ನಮ್ಮ ಅಕ್ಕರ ಮನೆಗೆ ಹೋದಾಗ ಎರಡು ಗಂಟೆ ಅಷ್ಟಾಗಿತ್ತು. ಒಂದು ನಾಲ್ಕೂವರೆ ಐದು ಗಂಟೆ ತನಕ ಅವ್ರ ಮನೇಲಿ ಟೈಮ್ ಸ್ಪೆಂಡ್ ಮಾಡಿ ಊಟ ಎಲ್ಲ ಮುಗಿಸಿ ಅದಾದಮೇಲೆ ಮತ್ತೆ ರಿಟರ್ನ್ ನಾವು ಹೆಬ್ಬಗೋಡಿ ಮೆಟ್ರೋ ಸ್ಟೇಷನಿಗೆ ಬಂದ್ವಿ ಆಟೋದಲ್ಲಿ. ಅಲ್ಲಿಂದ ಈಗ ಸೀದಾ ಕೋಣನಕುಂಟೆ ಕ್ರಾಸ್ ತನಕ ಟಿಕೆಟ್ ತೊಗೊಂಡ್ವಿ. ಆರ್ ವಿ ಕಾಲೇಜ್ ಹತ್ರ ಮೆಟ್ರೋ ಚೇಂಜ್ ಮಾಡಿ ಈ ಒಂದು ಕನಕಪುರ ರೋಡ್ ಕಡೆ ಏನಿದೆ ಮೆಟ್ರೋ ಅದಕ್ಕೆ ಹತ್ಕೊಂಡು ಬಂದ್ವಿ. ಅಲ್ಲಿಂದ ಸೀದಾ ಫೋರಮ್ ಮಾಲ್ ಹತ್ರ, ಅಂದರೆ ಮೆಟ್ರೋ ಸ್ಟೇಷನ್ ಹತ್ರನೇ ಫೋರಮ್ ಮಾಲ್ ಇದೆ ಕೋಣನಕುಂಟೆ, ಅಲ್ಲಿ ಇಳೀತಾ ಇದ್ವಿ. ಅಲ್ಲಿ ಏನೋ ಕನ್ಸರ್ಟ್ ನಡೀತಾ ಇತ್ತು. ಸೊ ಏನು ಅಂತ ನೋಡೋಣ ಅಂತ ಒಳಗಡೆ ಬಂದ್ವಿ. ಕೌಶಿಕ್ ಇದ್ರಲ್ಲ, ಅವ್ರದ್ದು ಕನ್ಸರ್ಟ್ ನಡೀತಾ ಇತ್ತು, ತುಂಬ ಚೆನ್ನಾಗಿತ್ತು. ಅಂದರೆ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರ, ಕೊರಿಯೋಗ್ರಾಫರು ಅವ್ರದ್ದು ಕನ್ಸರ್ಟ್ ಇತ್ತು. ಸಾಂಗ್ಸ್ ಎಲ್ಲ ಚೆನ್ನಾಗಿ ಆಡ್ತಾಯಿದ್ರು, ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಇಲ್ಲಿಗೆ. ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು. ಸುಮಾರು ಎಂಟು ಗಂಟೆ ತನಕ, ಏಳು ಗಂಟೆಯಿಂದ ಎಂಟು ಎಂಟೂವರೆ ತನಕ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಖುಷಿ ಆಯಿತು ಕನ್ಸರ್ಟ್ ನೋಡಿ.
Sumukh, exactly. Sumukh is you know D K D finalist, so previous season. And Sumukh ಹತ್ರ ಒಂಚೂರು ಮಾತಾಡೋಣ.
Hi.
ತುಂಬ ಎಕ್ಸೈಟ್ಮೆಂಟ್ ಆಗುಂಟು. ಡ್ಯಾನ್ಸ್ ಮಾಡಿ. Thank you.
Sumukh ಮಾತಾಡೋದು ಕಮ್ಮಿ, ಡಾನ್ಸ್ ಮಾಡೋದು ಜಾಸ್ತಿ. ನೀವು ನೋಡ್ತೀರಾ ಸುಮುಖದ ಪರ್ಫಾರ್ಮೆನ್ಸ್. And now let's get back to the man in the house. I got here. That's the vibe. Let's go. Hello. ಇನ್ನು ಇನ್ನು ಜೋರ್. Let's go. Okay, ಜೊತೆ ಸಿಂಗ್ ಕೂಡ ಮಾಡಬೇಕು. You ready?
ಬಂದದ್ ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಇಲ್ಲಿ ಗೆಳತಿಯರಿಲ್ಲವೇ?
ಸಂಜೆ ಬತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಎಲ್ಲ ತೇಲಾಡುವ.
I got Silkan here. All together. ಇವಾಗ ಏನ್ ಮಾಡೋಣ? Not challenge. ನಾವಿದು it's a game. ನೀವು ಇದುವರೆಗೆ ಕೂಡ ಒಂದು ಎರಡು ವರ್ಷ ಆಯ್ತು ನಾವು ಕಾನ್ಸರ್ಟ್ ಸ್ಟಾರ್ಟ್ ಮಾಡಿ. ಇದುವರೆಗೆ ಕೂಡ ನಮ್ದು ಕಾನ್ಸರ್ಟ್ಸ್ ನಾವು ಡಾನ್ಸ್ ಮಾಡ್ತೇವೆ, ನೀವು ನೋಡ್ತೀರಾ. But for the first time I want to include you people also in a game, but you to guess. You know what is a game? Before that ಒಂಚೂರು ಕೂತ್ಕೊಂಡು ಮಾತಾಡಲ್ಲ, ಸುಸ್ತಾಗಿದೆ. Yeah, sit guys, sit, sit, sit. ಇದು ಇದು ಕೋಲ್ಡ್ ಫೈರ್ ಒಂದು ಬಿಡಬೇಡಿ please. My hair is my logo, so <laughs> logo change ಮಾಡ್ಬೇಕಾಗುತ್ತೆ ಮತ್ತೆ. ಎಸ್, ಸ್ಯಾಟಿಸ್ಫೈಡ್. ಯುನೋ ನಾನು ಏನು ಏನು ಥಿಂಕ್ ಮಾಡಿದ್ದೆ, ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಎಕ್ಸಿಕ್ಯೂಟ್ ಮಾಡಿದ್ದೀರಾ you know So thank you so much, Forum South Bengaluru, and a special thanks to Munir bro for having me. ನಮ್ದಿದು conversation I think one year ಮುಂಚೆ ನಡೆದಿತ್ತು. ಆಕ್ಚುಲಿ ನೆಕ್ಸ್ಟ್ I mean Forum ಮಾಲ್ಗೆ ನಾವು
ಅನೌನ್ಸ್ಮೆಂಟ್ ಅನೌನ್ಸ್ಮೆಂಟ್ ಏನಂದ್ರೆ, ಆಗ ತಾನೇ ನಿಮ್ಮ ಹತ್ರ ಹೇಳಿದ್ದೆ, ರಾಗ್ the band.
ಸೊ ಫ್ರೆಂಡ್ಸ್, ನೋಡೋದ್ರಲ್ಲ, ಕನ್ಸರ್ಟ್ ತುಂಬ ಚೆನ್ನಾಗಿತ್ತು. ಅಪರೂಪಕ್ಕೆ ಈ ಥರದ್ದೆಲ್ಲ ಒಂದೊಂದು ನೋಡ್ತಾ ಇರಬೇಕು, ಒಂಥರ ಖುಷಿ ಸಿಗುತ್ತೆ. ಸೊ ಹಾಗೆ ಇದು ಇದ್ರ ಜೊತೆಗೆ ಒಂದು ಮಶ್ರೂಮ್ ಗ್ರೇವಿ ಕೂಡ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಮಶ್ರೂಮ್ ಗ್ರೇವಿ ಸಖತ್ತಾಗಿರುತ್ತೆ ಚಪಾತಿ ರೋಟಿಗೆಲ್ಲ. ಹಾಗೆ ಮಶ್ರೂಮ್ ಕೂಡ ಈಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಶ್ರೂಮ್ನ ಕ್ಲೀನಾಗಿ ಅದರ ಸಿಪ್ಪೆ ಎಲ್ಲ ಪೂರ್ತಿಯಾಗಿ ತೆಗೆದುಬಿಟ್ಟು ಆಮೇಲೆ ಕಟ್ ಮಾಡ್ಕೊಳ್ಳೋ ಅಂಥದ್ದಷ್ಟೇ. ನೋಡಿ, ಈ ರೀತಿ ಸುತ್ತ ತೆಗೆದುಕೊಂಡು ಒಂಚೂರು ಚಾಕು ಸಹಾಯದಿಂದ ನೀಟಾಗಿ ಈ ರೀತಿ ತೆಕ್ಕೊಳ್ಳೋದಷ್ಟೇ. ಕೆಲವರೆಲ್ಲ ಈ ಹೋಟೆಲ್ಗಳಲ್ಲೆಲ್ಲ ಮಶ್ರೂಮ್ ಹಾಗೆ ಹಾಕ್ಬಿಡ್ತಾರೆ. ನನಗೆ ಹೋಟೆಲ್ಗಳಲ್ಲಿ ಮಶ್ರೂಮ್ ತಿನ್ನೋಕ್ಕೆ ಅದಕ್ಕೆ ಬೇಜಾರು ಅನಿಸುತ್ತೆ. ಮನೇಲಾದರೆ ನಾವೇ ಚೆನ್ನಾಗಿ ಹೈಜಿನಿಕ್ಕಾಗಿ ಮಾಡಿಕೊಂಡು ತಿನ್ಬೋದು. ಮಶ್ರೂಮ್ ಗ್ರೇವಿ ಅಂತೂ ಸಖತ್ತಾಗಿರುತ್ತೆ. ಸೊ ವಿಡಿಯೋ ನೋಡಿ ಪೂರ್ತಿಯಾಗಿ. ಕ್ಲೀನ್ ಮಾಡ್ಕೊಂಡಾದಮೇಲೆ ಈ ರೀತಿ ಎರಡೆರಡು ಭಾಗ ಮಾಡ್ಕೊತಾ ಇದ್ದೀನಿ. ನಾಲ್ಕು ಭಾಗನೂ ಮಾಡ್ಕೋಬೋದು, ನಾನು ಎರಡೆರಡು ಭಾಗ ಮಾಡಿಟ್ಕೊಂಡಿದ್ದೀನಿ. ಕ್ಲೀನಾಗೆಲ್ಲ ವಾಶ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಜಾರ್ ತೊಗೊತಾ ಇದ್ದೀನಿ. ಜಾರ್ ತೊಗೊಂಡು ಸ್ವಲ್ಪ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಾಗಿ, ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಇಡಿವಷ್ಟು ಇಡಿವಷ್ಟು ತೊಗೋಬೇಕಾಗುತ್ತೆ. ಅದಾದಮೇಲೆ ಶುಂಠಿ ಹಾಕೋತಾ ಇದ್ದೀನಿ ಒಂದೂವರೆ ಇಂಚಷ್ಟು. ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಸುಮಾರು ಒಂದೂವರೆ ಈರುಳ್ಳಿ ಅಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಲವಂಗ, ಒಂದೆರಡು ಇಂಚಷ್ಟು ಚಕ್ಕೆ, ಸ್ವಲ್ಪ ನೀರು, ಇಷ್ಟನ್ನು ಹಾಕೊಂಡ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಪೇಸ್ಟ್ ಅಂತೂ ರೆಡಿ ಆಯಿತು. ಹಾಗೆ ಈಗ ಸ್ಟವ್ ಹಚ್ಬಿಟ್ಟು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೋತೀನಿ. ಕಡಾಯಿ ಬಗ್ಗೆ ಕೇಳ್ತಾನೆ ಇರ್ತೀರ, ಇಂಡಸ್ ವ್ಯಾಲಿ ಅವ್ರ ಕಡೆಯಿಂದ ತೊಗೊಂಡಿರೋ ಕಡಾಯಿ ತುಂಬಾ ಚೆನ್ನಾಗಿದೆ. ತುಂಬ ತಿಕ್ಕಾಗಿರೋದ್ರಿಂದ ಪಾತ್ರೆಯಲ್ಲಿ ಸ್ವಲ್ಪನೂ ತಳ ಹಿಡಿಯಲ್ಲ, ಅಡುಗೆ ಮಾಡೋದಕ್ಕೂ ಖುಷಿಯಾಗುತ್ತೆ. ಸೊ ಇವಾಗ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ರಿಫೈನ್ಡ್ ಆಯಿಲು. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಲವಂಗ, ಒಂದೆರಡು ಪಲಾವ್ ಎಲೆ, ಹಾಗೆ ಒಂದು ಸ್ಟಾರ್ ಫ್ಲವರ್ ನಕ್ಷತ್ರ ಹೂವು ಹೇಳ್ತಾರಲ್ಲ ಅದನ್ನು ಹಾಕ್ಕೊಂಡು ಇಲ್ಲಿ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈಗ ಈರುಳ್ಳಿನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಈಗ ಫ್ರೈ ಆಯಿತು. ಫ್ರೈ ಆದ ನಂತರ ಈಗ ಇದಕ್ಕೆ ನಾನು ರುಬ್ಬಿ ಇಟ್ಕೊಂಡಿರುವಂಥ ಮಸಾಲಾನ ಸೇರಿಸ್ತಾ ಇದ್ದೀನಿ. ಮಸಾಲಾನ ಸೇರಿಸ್ಬಿಟ್ಟು ಚೆನ್ನಾಗಿ ಮಸಾಲಾನ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೋತಾ ಇದೆ.
ಆ ಒಂದು ಹಸಿ ವಾಸನೆ, ಕೊತ್ತಂಬರಿ, ಹಸಿರು ಮೆಣಸಿಕಾಯಿ, ಪುದೀನದ ವಾಸನೆ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ನೋಡಿ, ಎಲ್ಲ ಸುತ್ತ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೋತಾ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಟೊಮೆಟೊ ಸೇರಿಸ್ಕೋತೀನಿ. ಟೊಮೆಟೊ ಇಲ್ಲಿ ನಾನು ಒಂದು ದೊಡ್ಡ ಸೈಜ್ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚಿಕ್ಕದಾದರೆ ಎರಡು ಹಾಕ್ಕೋಬೋದು. ಟೊಮೆಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಹಾಕಿದ ನಂತರ ಈಗ ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ಮಸಾಲ ಮತ್ತು ಟೊಮೆಟೊ ಎಲ್ಲ ಚೆನ್ನಾಗಿ ಈಗ ಬೆಂದಿದೆ ನೋಡಿ. ಟೊಮೆಟೊ ಎಲ್ಲ ಬೆಂದಿದೆ. ಇವಾಗ ಇದಕ್ಕೆ ನಾನು ಮಶ್ರೂಮ್ ಸೇರಿಸ್ತೀನಿ. ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಂಥ ಮಶ್ರೂಮ್ನ ಸೇರಿಸ್ತೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಈಗ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಈ ಮಸಾಲ ಜೊತೆ ಮಿಕ್ಸ್ ಮಾಡ್ಕೊತೀನಿ ನೀಟಾಗಿ. ಮಶ್ರೂಮಲ್ಲೂ ಕೂಡ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಅದು ಕೂಡ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಈಗ ಗಟ್ಟಿಯಾಗಿ ಕಾಣ್ತಾಯಿದೆ. ಮಶ್ರೂಮಲ್ಲಿರೋ ನೀರಿನ ಅಂಶ ಸ್ವಲ್ಪ ಬಿಟ್ಕೊಂಡ್ಮೇಲೆ ಒಂದು ಸ್ವಲ್ಪ ತೆಳುವಾಗಿ ಕಾಣುತ್ತೆ. ಆಮೇಲೆ ನಮಗೆ ಎಷ್ಟಾರು ನೀರು ಬೇಕು ಅಂದರೆ ಗ್ರೇವಿ ಕನ್ಸಿಸ್ಟೆನ್ಸಿಗೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟೀಗ ಉಪ್ಪನ್ನು ಹಾಕಿದ್ದೀನಿ. ಉಪ್ಪನ್ನು ಹಾಕಿ ಇವಾಗ ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಡ್ತೀನಿ. ಈಗ ನೋಡಿ, ಮಶ್ರೂಮಲ್ಲಿರೋ ನೀರೆಲ್ಲ ಸ್ವಲ್ಪ ಬಿಟ್ಕೊಂಡಿದೆ. ಸ್ವಲ್ಪ ಇದಕ್ಕೆ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತೀನಿ. ಆಲ್ರೆಡಿ ಹಸಿರು ಮೆಣಸಿಕಾಯಿ ಹಾಕಿರೋದ್ರಿಂದ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊತೀನಿ. ಬೇಕಂದರೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡ್ರು ಕೂಡ ನೀವು ಸೇರಿಸ್ಕೊಳ್ಬೋದು. ಚೆನ್ನಾಗಿ ಈಗ ಮಿಕ್ಸ್ ಮಾಡಿ ಇದನ್ನು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ಕಂಪ್ಲೀಟಾಗಿ ಮಶ್ರೂಮ್ ಎಲ್ಲ ಬೆಂದಿದೆ ನೋಡಿ. ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಬೇಕು ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಇದಕ್ಕೆ ನೀರನ್ನು ಸೇರಿಸ್ಕೊತೀನಿ. ಗ್ರೇವಿ ತುಂಬ ಗಟ್ಟಿಯಾಗಿದೆ ಅಲ್ವಾ, ಒಂಚೂರು ನೀರು ಸೇರಿಸಿದ್ರೆ ಕರೆಕ್ಟಾಗುತ್ತೆ. ಜಾರಲ್ಲೇ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನೇ ನೀರನ್ನು ಸೇರಿಸ್ತಾ ಇದ್ದೀನಿ. ಬೇಕಂದರೆ ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಉಪ್ಪು ಕರೆಕ್ಟಾಗಿದೆಯಾ ನೋಡಿ ಉಪ್ಪನ್ನು ಸೇರಿಸ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟಾಗಿ ಈಗ ಗ್ರೇವಿ ರೆಡಿ ಆಯಿತು. ಟೇಸ್ಟ್ ಫ್ಲೇವರ್ ಎರಡೂ ಕೂಡ ಸಖತ್ತಾಗಿರುತ್ತೆ. ಚಪಾತಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ, ರೋಟಿ, ನಾನು, ಪೂರಿ ಎಲ್ಲದ್ರ ಜೊತೆನೂ ಕಾಂಬಿನೇಷನು, ರೈಸ್ ಜೊತೆನೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾವಿವಾಗ ಚಪಾತಿ ಜೊತೆ ತಿಂತಾಯಿದ್ದೀವಿ. ಇವತ್ತಿಂದು ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care.